ಯಂಡಮೂರಿ ವೀರೇಂದ್ರನಾಥ್ ಅವ್ರನ್ನ ನೋಡ್ಬೇಕು, ಮಾತಾಡ್ಸ್ಬೇಕು ಅನ್ನೋದು ಈ ಕ್ಷಣಕ್ಕೂ ನನ್ನ ಡ್ರೀಮ್. ಪ್ರಾಧ್ಯಾಪಕ ವೃತ್ತಿಯನ್ನ ಶುರು ಮಾಡಿ ಇವಾಗ ಇಪ್ಪತ್ತು ವರ್ಷ ಆಯ್ತು. ಬಟ್ ಬರವಣಿಗೆ ತುಂಬಾ ವರ್ಷಗಳಿಂದ ಇದೆ. ಆಮೇಲೆ ನಮ್ಮ ಬಾಲ್ಯದಲ್ಲಿ ಫೋರ್ಸೆಬಲಿ ಓದಿಸ್ಬೇಕು ಅನ್ನೋವಂಥ ಪರಿಸ್ಥಿತಿ ಇರಲಿಲ್ಲ. ನಾವು ಪಠ್ಯಪುಸ್ತಕಗಳ ಮಧ್ಯೆ ಕಾದಂಬರಿಗಳನ್ನ ಮುಚ್ಚಿಟ್ಕೊಂಡು ಓದೋ ಅಂತ ಪರಿಸ್ಥಿತಿ ಆಗಿನ ಕಾಲ. ಕೈಲಿ ಕಾದಂಬರಿ ಎಲ್ಲ ಬರೆಯೋಕ್ಕಾಗಲ್ಲ, ಬಹಳ ಅಂದ್ರೆ ಕಥೆಗಳನ್ನ ಬರಿಬೋದು ಅಂತ. ಈ ಕಾದಂಬರಿಯಲ್ಲಿ ನೀವು ಯಾವುದೇ ಚೌಕಟ್ಟು ಹಾಕೊಂಡಿಲ್ಲ, ಸುಮ್ಮನೆ ಬರ್ಕೊಂಡು ಹೋಗಿದ್ದೀರಿ, ಕಥೆ ಬೆಳ್ಕೊಂಡು ಹೋಗಿದೆ, ಅದನ್ನ ಬೆಳೆಸಿದ್ದೀರಾ, ಮುಗಿಸಿದ್ದೀರಾ.
ಅಂದ್ರೆ ಬಳಸಿಕೊಂಡ ಉದ್ದೇಶ ಏನಾಗಿತ್ತು? ಆ ಉದ್ದೇಶ ಸಫಲ ಆಗಿದ್ಯಾ ಅಂತ ಹೇಳಿ.
ಇಲ್ಲಿ ನೋಡಿ, ಸ್ವತಃ ನನ್ನ ಅನುಭವದ ಮಟ್ಟಿಗೆ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡ್ಕೊಂಡಿರೋರು ಯಾರೇ ಆಗ್ಲಿ ಮನೆಯಲ್ಲೇ ಮಕ್ಕಳ ಕೈಯಿಂದ ಸಹ ಊಟ ಮಾಡಲ್ಲ. ಬರಿತಾ ಬರಿತಾ ಒಂದ್ ಸ್ಟೇಜ್ ಅಧ್ಯಯನ ಮಾಡ್ತಾ ಮಾಡ್ತಾ ನನ್ಗೆ ಇಷ್ಟು ಕುತೂಹಲ ಕೆರಳು ಬಿಡ್ತು ಆ ಎಲ್ಲ ಜಾಗಗಳ ಬಗ್ಗೆ ಅಂದ್ರೆ ನನಗೆ ತಡ್ಕೊಳಕ್ಕಾಗದೆ ನಾನೇ ಹೋಗಿ ಬದ್ರಿ ಯಾತ್ರೆನೂ ಮಾಡಿ ಬಂದ್ಬಿಟ್ಟೆ.
ಹ್ಮ್.
ಒಬ್ರು ಹೇಳ್ತಾ ಇದ್ರು, ನಾನು ಕಾದಂಬರಿ ಓದೋದೇ ಬಿಟ್ಬಿಟ್ಟಿದ್ದೆ, ತುಂಬಾ ವರ್ಷ ಆಗಿತ್ತು ಕೆಲ್ಸದ ಗಡಿಬಿಡಿಯಲ್ಲಿ. ನಿನ್ ಕಾದಂಬರಿ ಓದಿದ್ಮೇಲೆ ನನಗೆ ಮತ್ತೆ ಕನ್ನಡ ಕಾದಂಬರಿಗಳನ್ನ ಓದ್ಬೇಕು ಅಂತ ಅನಿಸ್ತಾ ಇದೆ ಅಂತ.
ನಿಮ್ಮ ಮೊದಲ ಕಥಾ ಸಂಕಲನ ಯಾವುದು?
<laughs> ಇವಾಗ ನಾನೇ ಅದನ್ನ ಓದಿದ್ರೆ ನಾನು ತಪ್ಪು ಮಾಡ್ಬಿಟ್ಟೆ ಅನ್ಸುತ್ತೆ.
ಹ್ಮ್.
ಹೇ ಇಟ್ಕೊಂಡು ಈ ಫೀಲ್ಡಿಗೆ ನಾನಂತೂ ಬಂದವಳಲ್ಲ, ಆ ಸ್ವಂತದ ಔನ್ನತ್ಯ.